ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಸ್ನೇಹಿತರೆ ನೋಡಿ, ಯಾವುದೋ ಒಂದು ಬೇಜಾರಲ್ಲಿದ್ದಾಗ ಸದ್ಯಕ್ಕೆ ಹೇಗೆ ಅಂದರೆ ತುಂಬ ದಣಿದಾಗ ಸ್ವಲ್ಪ ನೀರು ಕೊಡ್ತಾರಲ್ಲ, ಹಾಗೆ ಇವತ್ತು ಒಂದು ಸಮಾಧಾನಕರ ಒಂದು ವಿಚಾರ ಬಂದಿದೆ ಸ್ನೇಹಿತರೆ. ಒಬ್ಬ ಮೇಲಧಿಕಾರಿ ಅಂದರೆ ಡಿಪಾರ್ಟ್ಮೆಂಟಲ್ಲೇ ಇರುವಂತಹ ಒಂದು ವ್ಯಕ್ತಿ ಕೊಟ್ಟಂತಹ ಸುಳಿವು, ಆದಷ್ಟು ಬೇಗ ಅಂದರೆ ಇನ್ನೊಂದು ಮೂರು ತಿಂಗಳಲ್ಲಿ ಸ್ನೇಹಿತರೆ, ಇನ್ನು ಮೂರು ತಿಂಗಳ ಒಳಗಾಗಿ ಇನ್ನೇನು ಮಳೆಗಾಲ ಮುಗಿಯುವಷ್ಟರಲ್ಲಿ ಬರೀ ಡ್ರೈವರ್ ಯಾರ್ಯಾರು ಹಾಕಿದ್ದಾರೆ ಅವರನ್ನು ಕರೀತಾರೆ. ಹಂಡ್ರೆಡ್ ಪರ್ಸೆಂಟ್ ಇದು ಒಂದು ಅವರ ಕಿವಿಗೆ ಬಿದ್ದು, ಇನ್ನೊಂದು ಕಡೆಯಿಂದ ಬಂದು ನಾನು ಸ್ವಲ್ಪ ವಿಚಾರಿಸಿದಾಗ ಒಂದು ನನ್ನ ಕಿವಿಗೆ ಬಿತ್ತು ಸ್ನೇಹಿತರೆ. ಏನಪ್ಪ ಅಂದರೆ ಸ್ವಲ್ಪ ಆದಷ್ಟು ಸಮಾಧಾನ ಸ್ನೇಹಿತರೆ. ಈಗ ನೋಡಿ, ಈಗೊಂದು ಮೂರು ತಿಂಗಳ ಖಂಡಿತ ಆಗುತ್ತೆ, ಆರಾಮಾಗಿರಿ, ಏನು ಚಿಂತೆ ಇಲ್ಲ ಅಂತ ಹೇಳಿದ್ರು. ನಾನು ಕಾಲ್ ಮಾಡಿದ್ದೆ ಸ್ನೇಹಿತರೆ, ಏಕೆಂದರೆ ಇದೇ ವಿಚಾರವಾಗಿ ಚರ್ಚೆ ನಡೀತಾ ಇತ್ತು, ನೋಡಿದೆ ಮೊನ್ನೆ ವೀಡಿಯೋಸ್ ಎಲ್ಲ. ಬರೀ ಡ್ರೈವರ್ ಕತೆ ಏನು, ತಗೋತಾರೋ ಇಲ್ವೋ ಅನ್ನೋ ವಿಚಾರವಾಗಿ ನಾನು ತುಂಬ ಬೇಜಾರಾಗಿದ್ದೆ. ಅಂದರೆ ನಾನು ಬಿಟ್ಟಾಕಿದ್ದೆ, ಅದ್ರ ಬಗ್ಗೆ ಅಷ್ಟೊಂದು ಗಮನ ಕೊಡ್ತಾ ಇರಲಿಲ್ಲ ಸ್ನೇಹಿತರೆ. ಇವತ್ತೇನಾಯಿತು ಅಂದರೆ, ಸುಮ್ಮನೆ ಒಂದು ನೋಡೋಣ ಕೇಳೋಕ್ಕೆ ಅಂತ ಒಂದು ಫೋ ಸುಮ್ಮನೆ ಫೋನ್ ಮಾಡಿದೆ ಒಬ್ಬರಿಗೆ. ಅವರು ಡಿಪಾರ್ಟ್ಮೆಂಟಾಗಿ ಕೆಲಸ ಮಾಡ್ತಾಯಿದ್ರು, ನಂಗೆ ಸ್ವಲ್ಪ ಪರಿಚಯ ಇದ್ರಲ್ಲ, ನೋಡೋಣ ಒಂದು ಮಾತು ಕೇಳೋಣ, ಗೊತ್ತಿರುತ್ತೆ ಅವ್ರಿಗೆ ಅಂತ ಕೇಳಿದೆ. ಅವ್ರು ಹೇಳಿದ್ದು, ಇನ್ನೊಂದು ಮೂರು ತಿಂಗಳಲ್ಲಿ ಅವರನ್ನು ಕೂಡ ಕರೀತಾರೆ, ಯಾರನ್ನು ಸಹ ಬಿಡುವ ಹಾಗಿಲ್ಲ. ಹಳೆ ಪೋಸ್ಟ್ ಯಾರು ಹಾಕಿದ್ದಾರೆ K S R T C ಬರೀ ಡ್ರೈವರ್ ಪೋಸ್ಟ್ಗೆ, ಅವ್ರು ಯಾರನ್ನು ಕೂಡ ಬಿಡೋಂಗಿಲ್ಲ, ಕರೀಲೇಬೇಕು, ತಗೊಂಡೇ ತಗೋತಾರೆ, ಸ್ವಲ್ಪ ವೆಯ್ಟ್ ಮಾಡಿ, ಇಷ್ಟು ದಿನ ವೆಯ್ಟ್ ಮಾಡಿದ್ದೀರಾ, ಆರಾಮಾಗಿರಿ ಅಂತ ಒಂದು ಶುಭ ಸುದ್ದಿ, ಅಂದರೆ ಒಂದು ಸೂಚನೆ ಕೊಟ್ಟರು ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಒಣಗಿರುವ ಗಿಡಕ್ಕೆ ನೀರು ಹಾಕ್ದಂಗೆ ಆಯಿತು ಸ್ನೇಹಿತರೆ. ಏನೋ ಒಂದು ಸಮಾಧಾನ ಆಯಿತು. ಯಾಕೆಂದರೆ ನೈಂಟಿ ಪರ್ಸೆಂಟು ನನ್ನ ಮನಸ್ಸು ಹೇಳ್ತೈತೆ, ಇನ್ನು ಮೂರು ತಿಂಗಳಲ್ಲಿ ಅವ್ರು ಹೇಳ್ದಂಗೆ ಕರೆದೇ ಕರೀತಾರೆ ಅಂತ ನನಗೂ ಕೂಡ ಅನ್ನಿಸ್ತಾ ಐತೆ ಸ್ನೇಹಿತರೆ. ಯಾಕೆಂದರೆ ಯಾವುದು ಕೂಡ ಹಂಗೆ ಡ್ಯೂ ಬಿಡೋಂಗಿಲ್ಲ, ಕರೀಲೇಬೇಕು. ಹಾಗಾಗಿ ಹೊಸ ಅಪ್ಲಿಕೇಶನ್ ಅಂತೂ ಸದ್ಯಕ್ಕೆ ಕರೆಯಲ್ಲ, ದಯವಿಟ್ಟು ಆರಾಮಾಗಿ ಇರಿ. ಆಮೇಲೆ ಇನ್ನೊಂದು, ಆಗಲೇ ಹೇಳ್ದಂಗೆ ನಾನು ಮುಂಚೆ ವಿಡಿಯೋದಲ್ಲಿ ಹೇಳಿದ್ದೆ, ದಯವಿಟ್ಟು ಇದೇ ವಿಚಾರ ಏನಪ್ಪ ಅಂದರೆ, ನಂದು ಕೆಟಗರಿ ಬರುತ್ತೆ ಹಾಗೆ ಹೀಗೆ ಅವೆಲ್ಲ ಬಿಟ್ಬಿಡಿ. ನಾನೊಬ್ಬ ಡ್ರೈವರು, ನಾನು ಈಗ ಐವತ್ತು ಮಾರ್ಕ್ಸಿಗೆ ಮಿನಿಮಮ್ ಅಟ್ಲೀಸ್ಟ್ ಒಂದು ನಲವತ್ತೇಳು ನಲವತ್ತೆಂಟಾದರೂ ಬರಲೇಬೇಕು ಅನ್ನೋ ಥರ ನಾವು ಪ್ರಯತ್ನ ಮಾಡಬೇಕು. ಈಗ ಎಂಥ ಡ್ರೈವರ್ ಆದರೂ ಸಹ ಎಲ್ಲೇ ಓಡಿಸಿದ್ರು ಆ ಒಂದು ಟ್ರ್ಯಾಕಲ್ಲಿ ಎಂಥವ್ರಿಗೂ ಸಹ ನನಗೇ ಆಗಲಿ ಯಾರಿಗೇ ಆಗಲಿ ಕನ್ಫ್ಯೂಸ್ ಆಗುತ್ತೆ ಸ್ನೇಹಿತರೆ, ಕನ್ಫ್ಯೂಸ್ ಆಗುತ್ತೆ. ನಾವು ಇಲ್ಲಿ ಕುತ್ಕೊಂಡು ಮಾತಾಡ್ದಂಗೆಲ್ಲ ಎಂಥವ್ರಿಗೆ ಆದರೂ ಸಹ ಅದೊಂದು ಆ ಟೈಮಲ್ಲಿ ಗಾಬರಿ ಆಗುತ್ತೆ. ಹಾಗಾಗಿ ಆದಷ್ಟು ಪ್ರಯತ್ನ ಪಡೋಣ ಸ್ನೇಹಿತರೆ, ಆದಷ್ಟು ಪ್ರಯತ್ನ ಮಾಡಬೇಕು.
ಟಾರ್ಗೆಟ್ ಅದು ನಮಗೆ. ಎಷ್ಟು ಬರುತ್ತೋ ಬರಲಿ, ಅದು ದೇವ್ರ ಇಚ್ಛೆ. ಬಟ್ ನಾವು ಅಲ್ಲಿ ಆ ಸಮಯದಲ್ಲಿ ಗಾಬರಿ ಆಗದೇನೆ ಅಲ್ಲಿ ಏನು ನಮ್ಮನ್ನ ಯಾರು ಏನು ತಲೆ ತೆಗಿಯಲ್ಲ. ಅಲ್ಲಿ ಎಲ್ಲ ಅಲ್ಲೆಲ್ಲ ಅಧಿಕಾರಿಗಳು ಅದೇ ಹೇಳಿದ್ರು, ಆರಾಮಾಗಿ ಓಡಿಸಿ ಆರಾಮಾಗಿ ಓಡಿಸಿ, ಗಾಬರಿ ಆಗಬೇಡಿ ಅಂತ. ನಿಧಾನಕ್ಕೆ ಒಂದು ಒಂದೊಂದು ನಾನು ಹೇಳೋದೇನೆಂದ್ರೆ ಸ್ನೇಹಿತರೆ, ಹತ್ತು ಸೆಕೆಂಡ್ ಎಕ್ಸ್ಟ್ರಾ ಹೋಗಲಿ, ಅಲ್ಲಿ ಬೇಕಾದ್ರೆ ಒಂದು ಮಾರ್ಕ್ಸ್ ಕಟ್ಟಾಗ್ಬಿಡಲಿ, ಪೋಲ್ಗಳನ್ನ ಬೀಳ್ಸಬೇಡ. ಯಾಕೆಂದರೆ ಒಂದು ಪೋಲ್ ಬಿದ್ದರೆ ಗಾಬರಿ ಆಗ್ತಾರೆ, ಮತ್ತು ಮೈಂಡ್ ಎಲ್ಲೆಲ್ಲೋ ಹೋಗುತ್ತೆ, ಅಯ್ಯೋ ಬೀಳ್ಸ್ಬಿಟ್ನಲ್ಲಪ್ಪ ಅಂತ. ಅದ್ರ ಬದಲು ಹತ್ತು ಸೆಕೆಂಡ್ ಎಕ್ಸ್ಟ್ರಾ ಆಗಿಬಿಡಲಿ, ತಲೆ ಕೆಡಿಸ್ಕೊಂಬಿಡಿ, ಆರಾಮಾಗಿ ಕೂಲಾಗಿ ಹ್ಯಾಂಡಲ್ ಮಾಡಬೇಕು. ದಯವಿಟ್ಟು ಯಾರು ಗಾಬರಿ ಆಗೋಂಥ ಅವಶ್ಯಕತೆ ಇಲ್ಲ. ಅದನ್ನು ಕರೆದೇ ಕರೀತಾರೆ. ಅವ್ರು ಹೇಳಿದ ಪ್ರಕಾರ ಇನ್ನು ಮೂರು ತಿಂಗಳೊಳಗಾಗಿ ನಿಮಗೆ ಬರುತ್ತೆ ನೋಡಿ ಅಂತ ಅಂದರು. ಸ್ವಲ್ಪ ಸಮಾಧಾನ ಆಗಿದೆ, ನೋಡೋಣ. ಆದಷ್ಟು ದೇವ್ರ ಮೇಲೆ ಭಾರ ಹಾಕಿ ಎಲ್ಲರೂ ಚೆನ್ನಾಗಿ ಇನ್ನೂ ಟ್ರೈನಿಂಗ್ ತಗೊಳ್ಳಿ. ನೀವು ಎಷ್ಟೇ ಟ್ರೈನಿಂಗ್ ತೊಗೊಂಡ್ರು ಕೂಡ ಆ ಟೈಮಲ್ಲಿ ನೋಡಿ ಹಂಗಂತ ನನಗೂ ತುಂಬ ಜನ ಹೇಳಿದ್ರು, ನಂದು ಏಟಲ್ಲೋಯ್ತು, ನಂದು ಎಲ್ಲೆಲ್ಲೋಯ್ತು ಅಂತ. ಹಾಗೆ ಎಲ್ಲಾದರೂ ಒಂದು ಮಿಸ್ಟೇಕ್ ಆಗೇ ಆಗುತ್ತೆ, ಏನು ಮಾಡೋಂಗಿಲ್ಲ. ಆದಷ್ಟು ಟ್ರೈನಿಂಗ್ ತಗೊಂಡು ಚೆನ್ನಾಗಿ ಇನ್ನೂ ಚೆನ್ನಾಗಿ ಓಡ್ಸೋಕ್ಕೆ ಒಂದು ಪ್ರಯತ್ನ ಪಡಿ ಸ್ನೇಹಿತರೆ. ಒಳ್ಳೆಯದಾಗಲಿ ಎಲ್ರಿಗೂ ಸ್ನೇಹಿತರೆ.